ನಮಸ್ಕಾರ. ಎಲ್ಲ ರೀತಿಯ ಭಯದ ನಿವಾರಣೆಗಾಗಿ ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೇ ದೇವಿ ನಮೋಸ್ತುತೇ. ಸರ್ವಸ್ವರೂಪೆ ಎಲ್ಲ ರೂಪದಲ್ಲಿ ಇರತಕ್ಕಂಥವಳೇ, ಸರ್ವೇಶೆ ಎಲ್ಲ ಕಡೆಯೂ ಕೂಡ ಇರತಕ್ಕಂಥವಳೇ, ಸರ್ವಶಕ್ತಿ ಸಮನ್ವಿತೆ ಎಲ್ಲ ದೇವತೆಗಳ ಶಕ್ತಿಯನ್ನು ಒಳಗೊಂಡಿರತಕ್ಕಂಥವಳೇ, ಭಯೇಭ್ಯಸ್ತ್ರಾಹಿನೋ ದೇವಿ ದುರ್ಗೇ ದೇವಿ ನಮೋಸ್ತುತೆ. ಭಯವನ್ನು ಹೊಂದಿರತಕ್ಕಂಥ ನಮ್ಮನ್ನು ದೇವಿ ದುರ್ಗೆ ನೀನು ಕಾಪಾಡ್ತೀಯೇ, ಹಾಗಾಗಿ ನಿನಗೆ ನಮಸ್ಕರಿಸುತ್ತೇವೆ ಅಂತ. ಅಂತಹ ಈ ಶ್ಲೋಕದಿಂದ ದೇವಿಯ ಪಾರಾಯಣವನ್ನು ಯೋಜನಾ, ಪಲ್ಲವ ಅಥವಾ ಸಂಪುಟಿ ರೀತಿಯಲ್ಲಿ ಮಾಡಿದಲ್ಲಿ ಎಲ್ಲ ಶತ್ರುಭಯ, ರೋಗಭಯ, ಅಧಿಕಾರಿಗಳ ಭಯ, ವಿಷಸರ್ಪ ಭಯ, ಅಗ್ನಿಭಯ, ಜಲಭಯ, ವಾಯುಭಯ, ವೃಕ್ಷಕಂಟಕಗಳು, ವಾಹನ ಕಂಟಕಗಳು, ಈ ಎಲ್ಲ ಭಯಗಳಿಂದ ಆ ದೇವಿ ನಮ್ಮನ್ನು ಕಾಪಾಡ್ತಾಳೆ. ನಮಸ್ಕಾರ.